ಆನೇಕಲ್ ತಾಲೂಕಿನ ಚಂದಾಪುರದಿಂದ ಆನೇಕಲ್ವರೆಗೆ ದ್ವಿಪದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಈ ವೇಳೆ ಶಾಸಕರಾದ ಬಿ ಶಿವಣ್ಣರವರು ಮಾತನಾಡಿ, ಮಳೆಯಿಂದ ಚಂದಾಪುರದಿಂದ ಆನೇಕಲ್ವರೆಗೆ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ರಸ್ತೆ ಹಾಳಾಗಿದ್ದು ಈ ನಿಟ್ಟಿನಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಮುಂದಾಗಿದ್ದೇವೆ ಎಂದರು. ಚಂದಾಪುರ ಸುತ್ತಮುತ್ತ ಭಾಗದಲ್ಲಿ ದಿನನಿತ್ಯ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದು ಟ್ರಾಫಿಕ್ ಸಮಸ್ಯೆಯ ನಿವಾರಣೆಗಾಗಿ ಆನೇಕಲ್ ತಾಲೂಕಿಗೆ ಟ್ರಾಫಿಕ್ ಪೊಲೀಸ್ ಠಾಣೆ ಬೇಕು ಎಂದು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ ಎಂದು ಹೇಳಿದರು. ಇನ್ನು ಚಂದಾಪುರ ಹಾಗೂ ಆನೇಕಲ್ ಪುರಸಭೆ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮತ್ತು ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದರು.
ಚಂದಾಪುರದಿಂದ ಆನೇಕಲ್ವರೆಗೂ ಡಬಲ್ ರೋಡು ಮಾಡಿದ್ವಿ. ಆ ಕಡೆಯಿಂದ ನಮ್ಮ ಇದ್ರವರೆಗೂ ಅಲಿಯನ್ಸ್ವರೆಗೂ ಅದು ಮೊದಲು ಆಗಿತ್ತು. ಮತ್ತು ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇತ್ತು. ಆದರೆ ಈ ಸಾರಿ ಮತ್ತೆ ಈ ಚಂದಾಪುರದಿಂದ ಆನೇಕಲ್ವರೆಗೂ ಒಟ್ಟಾರೆಯಾಗಿ ಈ ಇದನ್ನು ಡಬಲ್ ರೋಡನ್ನು ಕ್ಲೀನಾಗಿ ಎಲ್ಲ ನೀಟಾಗಿ ವ್ಯವಸ್ಥೆ ರಸ್ತೆ ಮಾಡುವಂಥ ಒಂದು ಚಾಲನೆ ಕೊಡ್ತಾಯಿದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಹಳ್ಳಗಳು ಬಿದ್ದಿತ್ತು, ಸ್ವಲ್ಪ ಈ ಮಳೆಗಾಲ ಇತ್ತು, ಮತ್ತು ಅದರಿಂದ ಸ್ವಲ್ಪ ಲೇಟಾಗಿ ಇದು ಮಾಡಿದ್ವಿ. ಇವಾಗಲೂ ಮಳೆಗಾಲನೇ ಇದೆ, ಆದರೂ ಸ್ವಲ್ಪ ಎಲ್ಲ ಜಲ್ಲಿ ಗಿಲ್ಲಿ ಹಾಕಿ ಪೆಟ್ ಮಿಕ್ಸ್ ಎಲ್ಲ ಹಾಕಿ ಸ್ವಲ್ಪ ಕುತ್ಕೊಂಡ್ಮೇಲೆ ಆಮೇಲೆ ಅಷ್ಟೊತ್ತಿಗೆ ಮೂರ್ನಾಲ್ಕು ತಿಂಗಳು ಆಗ್ತದೆ. ಆಮೇಲೆ ಅದನ್ನು ಡಾಂಬರೀಕರಣ ಮಾಡಿ ಮತ್ತು ಡಬಲ್ ರೋಡು ಸೆಂಟ್ರಲ್ ಲೈಟ್ಗಳು ಚಂದಾಪುರದಿಂದ ಆನೇಕಲ್ವರೆಗೂ ಇದು ಕಂಟಿನ್ಯೂಷನ್ನು ವಿತ್ ಲೈಟ್ಸ್ ಕೂಡ ಆಗ್ತದೆ. ಟ್ರಾಫಿಕ್ ಸಮಸ್ಯೆ ಇದೆ, ಅದಕ್ಕೆ ಬ ಬ ನಮ್ಮ ಮಂತ್ರಿ ಹೋಮ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟಿದ್ದೀನಿ, ಟ್ರಾಫಿಕ್ಕು ಪೊಲೀಸ್ ಸ್ಟೇಷನ್ನೇ ನಮಗೆ ಬೇಕು ಅಂತ. ಅದು ಸ್ವಲ್ಪ ಎಲ್ಲ ಕಡೆನೂ ಕೊಟ್ಟಾಗ ನಮಗೂ ಕೊಡ್ತಾರೆ. ಅದೇ ರೀತಿಯಾಗಿ ವುಮೆನ್ಸ್ ಪೊಲೀಸ್ ಸ್ಟೇಷನ್ ಅಂದರೆ ಮಹಿಳಾ ಪೊಲೀಸ್ ಸ್ಟೇಷನ್ ಕೂಡ ಕೇಳಿದ್ದೀನಿ. ಅದೆಲ್ಲ ಒಂದೊಂದಾಗಿ ಆಗ್ತದೆ, ಒಂದೇ ಸಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಹಂತ ಹಂತವಾಗಿ ಆಗ್ತದೆ.
ಚಂದಾಪುರದಲ್ಲಿ ಇವತ್ತು ಶಾಸಕರು ಆನೇಕಲ್ ಟು ಚಂದಾಪುರ ಎರಡು ಪಥದ ರಸ್ತೆಯನ್ನು ಇವತ್ತು ಉದ್ಘಾಟನೆ, ಭೂಮಿ ಪೂಜೆ, ಗುದ್ಲಿ ಪೂಜೆ ಮಾಡಿದ್ದೀವಿ. ಇಷ್ಟು ದಿನ ಜನ ಮಾತಾಡ್ತಾ ಇದ್ರು ಆನೇಕಲ್ ತಾಲೂಕಲ್ಲಿ ರಸ್ತೆಗಳೆಲ್ಲ ಹಾಳಾಗಿದೆ ಅಂತ. ಇದಕ್ಕೆ ಮೇಲೆ ನೋಡಿ ರಸ್ತೆಗಳು ಹೆಂಗಿರುತ್ತೆ ಅಂತ. ಇವತ್ತಿಂದ ಒಂದು ವರ್ಷದೊಳಗಡೆ ಆನೇಕಲ್ ತಾಲೂಕದಲ್ಲಿ ಎಲ್ಲ ಇರುವಂಥ ರಾ ಸ್ಟೇಟ್ ಹೈವೇಗಳು, ಹಳ್ಳಿಗಳಲ್ಲಿ ಇರುವಂಥ ರಸ್ತೆಗಳು, ಕಾಂಕ್ರೀಟ್ ರಸ್ತೆ, ಡಾಂಬರೀಕರಣ, ಎಲ್ಲ ರಸ್ತೆಗಳು ನೆಕ್ಸ್ಟ್ ಜ ಇಂಥ ವರ್ಷದೊಳಗಡೆ ಫಿನಿಶ್ ಆಗಿರುತ್ತೆ. ಇದಕ್ಕೆ ಮೇಲೆ ಕೆಲಸ ಯಾ ನಮ್ಮ ಶಾಸಕರು ಎಷ್ಟು ಮಟ್ಟಿಗೆ ಮಾಡ್ತಾರೆ ಅನ್ನೋದು ಜನ ಹೇಳ್ತಾರೆ.
ನಮ್ಮ ಚಂದಾಪುರ ಆನೇಕಲ್ ಮುಖ್ಯ ರಸ್ತೆ ದ್ವಿಪಥ ಎರಡು ಪಥಗಳ ರಸ್ತೆ ನಮ್ಮ ಶಾಸಕರ ನಿಧಿಯಿಂದ ಇವತ್ತು ಪೂಜೆ ಕಾರ್ಯಕ್ರಮ ಮುಗಿದಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿಂದ ಆನೇಕಲ್ ತನಕ ಇದು ರಸ್ತೆ ತುಂಬಾ ಹಾಳಾಗಿತ್ತು. ಎರಡು ವರ್ಷದಿಂದ ರಸ್ತೆಗಳೇನು ಸ್ವಲ್ಪ ಎಲ್ಲ ನಮ್ಮ ತಾಲೂಕಲ್ಲೆಲ್ಲ ಹಾಳಾಗಿದ್ವು.
ಏ ಅಂತ ಪ್ಯಾದಲ್
ಈಗೆಲ್ಲ ಗ್ರಾಮಗಳ ರಸ್ತೆಗಳು, ಪುರಸಭೆ, ಪಂಚಾಯತಿ ರಸ್ತೆಗಳೆಲ್ಲಾನು ನಮ್ಮ ಶಾಸಕರು ಅವರೇ ನಿಂತು ಖುದ್ದ ಎಲ್ಲ ರಸ್ತೆಗಳು ರೆಡಿ ಮಾಡ್ಲಿಕ್ಕೆಲ್ಲ ರೆಡಿ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ರಸ್ತೆಗಳೆಲ್ಲ ಮುಗಿಸ್ತಾ ಇದ್ದಾರೆ.
ಅಂತ ಪ್ಯಾದಲ್ ಅಂತ ಅಣ್ಣ, ಟೂ ವೀಲರ್ಗಳೆಲ್ಲ ರೋಡಲ್ಲ ನೀವು.
ಅದ್ರ ಬಗ್ಗೆ ನನಗೇನು ಇದ್ರ ಸಮಾಜ ಏನು ತಿಳಿಸೋದಿಲ್ಲ. ಯಾಕೆ ಇದ್ರಲ್ಲಿ ರಾಜಕೀಯ ನಾವು ಹೇಳೋದು ಬೇಡ. ಅವ್ರಿಗಾಗಿ ನಮ್ಮೂರ್ ರಸ್ತೆ ಬೇಕು ಅಂತೇಳಿ ಅವ್ರಾಗ ಅವರೇ ಬರಬೇಕು. ಈಗ ನಮ್ಮ ಚಂದಾಪುರದಲ್ಲಿ ಬಿ ಜೆ ಪಿ ಆಡಳಿತ ಇದೆ, ಅವ್ರಿಗೂ ನಮ್ಮ ಶಾಸಕರೇನೋ ಬರ್ಬೇಕಾದ್ರೆ ಅವ್ರಿಗೇನೋ ಮುಜುಗರ ಇರ್ಬೋದು, ಬರ್ತಾ ಇಲ್ಲ. ಕೆಲವರು ನಮ್ಮ ಬಿ ಜೆ ಪಿ ಮುಖಂಡರಿಗೂ ಏನೋ ಮುಜುಗರ ಇರ್ಬೋದು, ಕಾಂಗ್ರೆಸ್ ಅವರು ಮಾಡ್ತಾರೆ, ನಾವೇ ನಾವೇನಕ್ಕೆ ಹೋಗ್ಬೇಕು ಅಂತೇಳಿ.
ಇಂದಿರಾ ಕ್ಯಾಂಟೀನ್ ತುಂಬಾ ಆ, ತುಂಬಾ ಜನ ಬಂದಿಲ್ಲ, ಕೆಲವ್ರು ಬಂದಿದ್ದಾರೆ, ಕೆಲವ್ರು ಬಂದಿಲ್ಲ. ಅವರ ಅಭಿಪ್ರಾಯ ಅದು ನಾವು ಹೇಳಲಿಕ್ಕೆ ತಯಾರಿಲ್ಲ, ಅದು ನಾವು ಹೇಳೋದು ಬೇಡ.
ನಮ್ಮ ಆನೇಕಲ್ ತಾಲೂಕು ಒಂದು ಅಭಿವೃದ್ಧಿಗೆ ಸಾಕ್ಷಿ ಅಂದ್ರೆ ಇವತ್ತು ಆನೇಕಲ್ ಮುಖ್ಯ ರಸ್ತೆ ಆಗ್ತಾ ಇರೋದೆ. ಎಲ್ಲಾರು ಅಂತ ಇದ್ರು ಗುಂಡಿ ಬಿದ್ದೋಗಿದೆ, ನಮ್ಮ ಶಾಸಕರು ಏನು ಮಾಡಿಲ್ಲ ಅಂತ. ಅವರ ಹೆಸರು ಅಭಿವೃದ್ಧಿ ಅಧಿಕಾರ ಬಿ ಶಿವಣ್ಣ ಅಂತ. ಇವತ್ತಿಂದ ಆನೇಕಲ್ ತಾಲೂಕಲ್ಲಿ ಗುಂಡಿ ಅನ್ನೋದೇ ಇರಲ್ಲ, ನೋಡ್ತಾ ಇರಿ. ಪ್ರತಿಯೊಂದು ರಸ್ತೆನೂ ಆಗುತ್ತೆ, ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಸ್ತಾರೆ. ಇನ್ನು ಮೇಲೆ ಇದು ಸ್ಕೇಟಿಂಗ್ ತರ ಹೋಗ್ಬೋದು ನಮ್ಮ ಆನೇಕಲ್ ರೋಡಲ್ಲಿ, ಆ ತರ ಮಾಡ್ತಾರೆ.
ಟ್ರಾಫಿಕ್ ಕ್ಲಿಯರ್ ಆಗಿ ಮಾಡ್ತೀರಾ ಸರ್? ಸರ್ಕಾರಾಗ ಸರ್, ಸರ್ಕಾರ ಟ್ರಾಫಿಕ್ ಕ್ಲಿಯರ್ ಆಗಿ ಮಾಡ್ತೀರಾ?
ಟ್ರಾಫಿಕ್ ಈಗಾಗಲೇ ನಮ್ಮ ಶಾಸಕರ ಮೇರೆಗೆ ಪೊಲೀಸ್ ಗಾರ್ಡ್ಸ್ನ ಹಾಕಿದ್ದಾರೆ, ತುಂಬಾ ಅನುಕೂಲ ಮಾಡ್ತಾ ಇದ್ದಾರೆ. ನೋಡಿ, ಹೆಬ್ಬಗೋಡಿ ಇವಾಗ ಬೊಮ್ಮಸಂದ್ರದವರೆಗೂ ಟ್ರಾಫಿಕ್ ಸಿಗ್ ಟ್ರಾಫಿಕ್ ಪೊಲೀಸ್ ಅವ್ರನ್ನ ನಿಯೋಜಿಸಿದ್ದಾರೆ. ನೆಕ್ಸ್ಟ್ ಇರಿ ಸರ್, ಇವಾಗ ನೆಕ್ಸ್ಟ್ ನಮ್ಮ ಚಂದಾಪುರಕ್ಕೂ ಸಿಗ್ನಲ್ ಅಳವಡಿಸೋಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ, ಲೆಟ್ರು ಹಾಕಿದ್ದಾರೆ.
ಇದು ಸಿಗ್ನಲ್ ಏನು ಆನ್ ಆಗಿಲ್ಲ.
ಇಲ್ಲಿ ಟ್ರಾಫಿಕ್ ಪೊಲೀಸ್ ತಗೊಬೇಕಂತ ಅವರು ಮನವಿನೂ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಮ್ಮ ಶಾಸಕರು ಯಾವ ತರ ಇದ್ದಾರೆ ಅಂದ್ರೆ ಇವಾಗ ರಾಕೆಟ್ ಸ್ಪೀಡ್ ಅಲ್ಲಿ ಇದ್ದಾರೆ ಕೆಲಸ ಮಾಡೋದಕ್ಕೆ. ನೂರಕ್ಕೆ ನೂರು ಪರ್ಸೆಂಟ್ ಆನೇಕಲ್ ತಾಲೂಕು ಅಭಿವೃದ್ಧಿಗೆ ಒಂದು ಇಡೀ ಕರ್ನಾಟಕದಲ್ಲೇ ಒಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ನಮಸ್ಕಾರ.
ಸನ್ಮಾನ್ಯ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ ಅಧಿಕಾರರಾದಂತಹ ಬಿ ಶಿವಣ್ಣನವರ ಅಮೃತಹಸ್ತದಿಂದ ಚಂದಾಪುರದಿಂದ ಆನೇಕಲ್ ತನಕ ದ್ವಿಪದ ರಸ್ತೆ ಒಂದು ಡಾಂಬರೀಕರಣಕ್ಕೆ ಇಂದು ಚಾಲನೆ ನೀಡ ನೀಡಿದ್ದಾರೆ. ಸುಮಾರು ಜನ ನಮಗೆ ಕೇಳ್ತಾ ಇದ್ರು, ರಸ್ತೆಗೆ ತುಂಬ ಸಮಸ್ಯೆ ಆಗ್ತಿದೆ, ಓಡಾಡಕ್ಕಾಗ್ತಿಲ್ಲ, ಅಲ್ಲಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅಂತ ಹೇಳ್ತಿದ್ರು. ನಾವು ಆವಾಗಲೇ ಹೇಳಿದ್ವಿ, ನೋಡಿ ಗುಂಡಿ ಮುಚ್ಚೋಕೆ ಆಲ್ರೆಡಿ ಕಾಮಗಾರಿ ಮಾಡಿಸ್ತಾ ಇದ್ದಾರೆ, ಒಂದು ಡಬಲ್ ರೋಡ್ಗೆ ಪ್ಲಾನಿಂಗ್ ಇದೆ. ರಸ್ತೆ ಕಾಮಗಾರಿ ಆಗೋದ್ರಿಂದ ಈಗ ಮತ್ತೆ ಗುಂಡಿಗಳಿಗೆ ಹಾಕಿದ್ರು ಅವು ನಿಲ್ಲೋದಿಲ್ಲ. ಶಾಶ್ವತ ಪರಿಹಾರ ಅಂದ್ರೆ ಒಂದು ಉತ್ತಮವಾದ ರಸ್ತೆನ ಅಭಿವೃದ್ಧಿ ಮಾಡೋದೇ ಇದಕ್ಕೆ ಪರಿಹಾರ ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಶಾಸಕರ ಗಮನಕ್ಕೂ ತಂದಿದ್ವಿ. ಇವತ್ತು ನಮ್ಮ ಶಾಸಕರು ಅದನ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಈ ಆನೇಕಲ್ ರಸ್ತೆ ಉತ್ತಮ ಗುಣಮಟ್ಟದ ರಸ್ತೆ ಆಗುತ್ತದೆ. ಹಾಗೆ ಪಬ್ಲಿಕ್ಗೆ ಏನು ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀವಿ ಅಂತ ಅಂದ್ರೆ, ಶಾಸಕರು ಅನುದಾನದಲ್ಲಿ ತಂದು ಕೊಟ್ಟಿರ್ತಾರೆ. ರಸ್ತೆ ಕಾಮಗಾರಿಗಳಾಗಬೇಕಾದ್ರೆ ಇದು ನಮ್ಮ ಮನೆ ರಸ್ತೆ, ನಮ್ಮದೇ ತೆರಿಗೆ ದುಡ್ಡು ಅಂತ ಪ್ರತಿಯೊಬ್ಬರು ನಾಗರಿಕರು ಜವಾಬ್ದಾರಿ ಅರ್ಥಕೊಂಡು ಕಾಮಗಾರಿ ಮಾಡ್ಬೇಕಾದ್ರೆ ಟೆಂಡರ್ದಾರನ್ನ ಯಾವ ಕ್ವಾಲಿಟಿ ಏನು ಅಂತ ನಮ್ದು ಜವಾಬ್ದಾರಿ ಇರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆಗಳು ಬರ್ತವೆ. ಸುಮ್ಮನೆ ನಾವು ಬರೀ ಶಾಸಕರು ತಂದಿದ್ದಾರೆ, ಯಾವಾಗ ಗುಂಡಿ ಬೀಳ್ತದೆ ಅಂತ ವಿರೋಧ ಮಾಡಕ್ಕೆ ನಾವು ಯೋಚನೆ ಮಾಡಬಾರ್ದು ಯಾವತ್ತೂ. ಯಾರು ಅಷ್ಟೇ ರಸ್ತೆನ ಕಡಿಮೆ ಗುಣಮಟ್ಟದಲ್ಲಿ ಮಾಡ್ಲಿ ಅಂತ ಯಾರೂ ಮಾಡೋದಿಲ್ಲ. ದಯವಿಟ್ಟು ಆದ್ರಿಂದ ಪ್ರತಿಯೊಬ್ಬ ಸಾರ್ವಜನಿಕರು ಅಷ್ಟೇ, ನಾವೇ ಓಡಾಡೋ ರಸ್ತೆಗಳಿವು, ನಮ್ದೇ ತೆರಿಗೆ ದುಡ್ಡು. ಆ ಆ ಒಂದು ತೆರಿಗೆ ದುಡ್ಡಿಗೆ ನ್ಯಾಯ ಒದಗಿಸ್ಬೇಕಂತಂದ್ರೆ ಯಾವುದೇ ಗುತ್ತಿಗೆದಾರ ಕೆಲಸ ಮಾಡ್ಲಿ, ಅವ್ರನ್ನ ಬಂದು ಮಾತಾಡ್ಸ್ಬೇಕು. ಮಾತಾಡ್ಸ್ಬಿಟ್ಟು ಏನ್ ಕ್ವಾಲಿಟಿ ಆಗ್ತಾ ಇದ್ದೀರಾ, ಈಗ ಎಷ್ಟು ಲೋಡ್ ಬಂತು, ಗುಣಮಟ್ಟ ಚೆನ್ನಾಗಿದ್ಯಾ ಇಲ್ಲ, ಯಾಕೆ ನಮ್ಗೆ ಹಕ್ಕಿದೆ, ನಿಮ್ಮ ಹಕ್ಕನ್ನ ನೀವು ಬಳಸ್ಕೊಳ್ಳಿ, ನಾವು ಬಳಸ್ಕೊಂತೀವಿ, ನಾವು ಪ್ರಶ್ನೆ ಮಾಡ್ತೀವಿ. ಎಲ್ಲರೂ ಸೇರಿ ಒಟ್ಟಾಗಿ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆ ಸಿಗುತ್ತೆ, ಒಂದು ಶಾಶ್ವತ ಪರಿಹಾರನೂ ಸಿಗುತ್ತೆ, ಅಭಿವೃದ್ಧಿ ಕೆಲಸಗಳು ವೇಗವಾಗಿ ನಡೀತವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಸ್ತೆಯ ಆ, ಮುಖ್ಯ ರಸ್ತೆಯಲ್ಲಿ ಆ, ನಮ್ಮ ಶಾಸಕರಾದ ಅಭಿವೃದ್ಧಿ ಅಧಿಕಾರರು ಬಿ ಶಿವಣ್ಣನವರು, ನಮ್ಮ ನೆಚ್ಚಿನ ನಾಯಕರು, ಆ, ಏನು ಚಂದಾಪುರದಿಂದ ಆನೇಕಲ್ವರೆಗೂ ಡಬಲ್ ರೋಡ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದರೆ ಅವರಿಗೆ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸಿ ಮತ್ತೆ ಈ ಕಾರ್ಯಕ್ರಮ ಆ, ಈ, ಆ, ಒಂದು ಸಂಪೂರ್ಣವಾಗಿ ಚೆನ್ನಾಗಿ ಕೆಲಸ ಮಾಡಿ ಬರ್ಲಿ ಅಂತ ಅವ್ರ ಹತ್ರ ಮನವಿ ಮಾಡ್ಕೊಳ್ತಾ, ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಎಲ್ಲ ನಮ್ಮ ಸದಸ್ಯರುಗಳಿಗೂ ಮತ್ತೆ ಇಲ್ಲಿನ ಗ್ರಾಮಸ್ಥರಿಗೂ ಆ, ನಮ್ಮ ಹಿರಿಯ ಮುಖಂಡರುಗಳಿಗೂ ನ- ಆ, ಧನ್ಯವಾದಗಳು ತಿಳಿಸ್ತೀನಿ.
ಹಂಗಾಗಿ ನಮ್ಮ ರಸ್ತೆ ರಿಪೇರಿ ಅದು ಇದು ಚೆನ್ನಾಗಿದೆ. ಡಬಲ್ ರೋಡ್ ಆಗಿರೋ ಮಾಡ್ತಾ ಇರೋದ್ರಿಂದ ನಮ್ಮ
ಇಲ್ಲ, ಅದು ದುರಸ್ತಿ ಆಗಿದ್ದನ್ನ ಈಗಾಗಲೇ ಅದನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ನಮಗೆ ಮನವಿ ಮಾಡಿದ್ರು, ಈ ತರ ರಿಪೇರಿ ಆಗಿದೆ ಅಂತ ಹೇಳಿ. ಈಗ ಕೆ ಇ ಬಿ ಅವರು ಮಾಡುವಾಗ ಸ್ವಲ್ಪ ಲೈನ್ಗಳು ಕಟ್ ಮಾಡ್ಕೊಂಡು ಮಾಡಿದ್ರಿಂದ ಅದನ್ನೆಲ್ಲ ಸರಿ ಮಾಡಿಸಿದೀವಿ. ಎಲ್ಲಾ ಕ್ಯಾಮ್ರಾಗಳನ್ನು ಕಾರ್ಯನಿರ್ವಹಿಸ್ತಾ ಇದೆ.
ಈ ಮೇ ಮುಖ್ಯ ರಸ್ತೆಯಲ್ಲಿರುವಂತಹ ಬಾರಗಳ ಮುಂದೆ ಅವರೇ ಪಾರ್ಕಿಂಗ್ ಮಾಡಿಕೊಂಡು ಕಂಬಿಗಳನ್ನ ಹಾಕಿ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಚೇರಿ ಮುಂಭಾಗನೇ. ಇದುವರೆಗೂ ಕ್ರಮ ಆಗಿಲ್ಲ ಅದು.
ಇಲ್ಲ, ಅದನ್ನ ನೀವು ಕೂಡ ಬಂದು ಹೇಳಿದ್ದೀರಾ, ಅದನ್ನ ತೆರವು ಮಾಡಿಸ ಹೇಳ್ತೀನಿ. ಏನಾದ್ರು ಆಗಿಲ್ಲ ಅಂತಂದ್ರೆ ಅದನ್ನ ಹೋಗಿ ತೆರವು ಮಾಡಿಸ್ಕೊಡ್ತೀನಿ.
ಟೌನ್ ಅಲ್ಲಿ ಸಾಕಷ್ಟು ರಸ್ತೆಗಳಲ್ಲಿ ಹಳ್ಳ ಬಿದ್ದಿರುವಂತದ್ದು.
ಹಳ್ಳ ಬಿದ್ದಿರೋದನ್ನ ಇವಾಗ ಮ- ನೋಡಿ ನಮ್ಮ ಮಾನ್ಯ ಶಾಸಕರು ಏನಿದ್ದಾರೆ ಅದನ್ನ ಇವಾಗ ಡಾಂಬರೀಕರಣಕ್ಕೆ ಇವತ್ತು ಚಾಲನೆ ನೀಡಿದ್ದಾರೆ.
ಆನೇಕಲ್ ಚಂದಾಪುರ ಡಾಂಬರೀಕರಣ ಆಗ್ತಿದೆ, ಅತ್ತಿಬೆಲೆ ಹೋಗುವಂತ
ಅದ್-
ಅದನ್ನೇ ಅದನ್ನೇ
ರಸ್ತೆ ಆಗಿರ್ಬೋದು, ಹೊಸೂರು ರಸ್ತೆ ಆಗಿರ್ಬೋದು,
ಆಗ್ತಾ ಪುರಸಭೆ ವ್ಯಾಪ್ತಿಯಲ್ಲಿರೋದನ್ನು ಕೂಡ ನಾವು ಶಾಸಕರಲ್ಲಿ ಮನವಿ ಮಾಡಿದೀವಿ.
ಪುರಸಭೆ ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ರಸ್ತೆ.
ಅತಿ ಶೀಘ್ರದಲ್ಲಿ ಎಲ್ಲಾನು ಸರಿಪಡಿಸ್ಕೊಡ್ತೀವಿ.
ಚಳಿ ರಸ್ತೆಯನ್ನು ಮುಕ್ತಿ ಕೊಡ್ತೀರಿ ನಿಮ್ಮ ಅವಧಿ.
ತಳಿ ರಸ್ತೆಯ ವಿಷಯ ಈಗಾಗಲೇ ನಮ್ಮ ಮಾನ್ಯ ಶಾಸಕರು ತಿಳಿಸಿದ್ದಾರೆ, ಅವರು ಹೇಳ್ದಂಗೆ ಆ ರೀತಿ ಮಾಡ್ಕೊಡ್ತೀವಿ.
ಈ ಕೋರ್ಟ್ ಹಿಂಭಾಗ ನೀರಿನ ಅಭಾವ ಇದೆ, ಅಭಾವ. ಆದ್ರೆ ಅದ್ರ ಎದುರುಗಡೆ ಇರುವಂತಹ ಒಂದು ರಸ್ತೆಯಲ್ಲಿ ನೀರು ಉಕ್ಕೇರಿತಾ ಇದೆ. ಅದನ್ನ ಚರಂಡಿಗೆ ಆ, ಏನೋ ವೈಜ್ಞಾನಿಕವಾಗಿಯೇ ಬಿಟ್ಟಿದ್ದಾರೆ ಚರಂಡಿಗೆ ನೀರು.
ಇಲ್ಲ, ಅದು ಮೈನ್ ಲೈನ್ ಡ್ಯಾಮೇಜ್ ಆಗಿತ್ತು, ಈಗ ಕೂಡಲೇ ಸರಿ ಮಾಡಿಸಿದೀವಿ. ತಾವು ಹೋಗಿ ನೋಡಿದ್ರೆ ಅದು ಸರಿ ಮಾಡಿಸಿರೋ ತಿಳಿಯುತ್ತೆ.
ಏನು ಇವತ್ತಿನ ದಿನ ಆನೇಕಲ್ಲು ಚಂದಾಪುರ ಏನು ರಸ್ತೆ ಡಾಂಬರೀಕರಣಕ್ಕೆ ನಮ್ಮ ಜನಪ್ರಿಯ ಶಾಸಕರು ಚಾಲನೆ ಕೊಟ್ಟಿದ್ದಾರೆ. ಆನೇಕಲ್ನಲ್ಲೂ ಸಹ ಏನು ಸ್ವಲ್ಪ ಗುಂಡಿಗಳು ಇದೆ ಅಂತ ನೀವು ಹೇಳ್ತಿದ್ದೀರಾ. ಅತಿ ಶೀಘ್ರದಲ್ಲೇ ನಮ್ಮ ಶಾಸಕರು ಮತ್ತು ಪುರಸಭೆ ಅತಿ ಶೀಘ್ರದಲ್ಲೇ ಎಲ್ಲ ಗುಂಡಿ ಮುಚ್ಚೋ ಕಾರ್ಯ ನಡೀತದೆ. ಆಮೇಲೆ ಏನ್ ನೀವು ತಳಿ ರಸ್ತೆ ಅಗಲೀಕರಣ ಅಂತ ಹೇಳಿದ್ದೀರಾ, ಆ ತಳಿ ರಸ್ತೆ ಅಗಲೀಕರಣಕ್ಕೆ ಕಾರಣಕರ್ತರು ಯಾರು ಅಂತ ಇಡೀ ನಿಮ್ಮ ಮಾಧ್ಯಮಗಳಿಗೆ ಗೊತ್ತಿದೆ, ಅದನ್ನ ನಾವು ಬಿಡಿಸಿ ಹೇಳ್ಬೇಕಾಗಿಲ್ಲ.
ಇಲ್ಲ ಹೇಳ್ಬಿಡಿ.
ಆಗ ಅಲ್ಲ, ಇಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಒಂದು ಮೂರ್ನಾಲ್ಕು ಮನೆಗಳು ಒತ್ತಡ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಡಾಂಬರೀಕರಣ ಆಗಿ ರಸ್ತೆ ಅಗಲೀಕರಣ ಆಗಿ ಸುಸೂತ್ರವಾಗಿ ಜನಸಾಮಾನ್ಯರಿಗೆ ಆಗ್ತಿತ್ತು. ಇನ್ನೇನು ಅದು ಕೆಲವೇ ದಿನಗಳಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಬದ್ದಿಯಣ್ಣವರು ಎಲ್ಲ ಕೂತು ಬಗೆಹರಿಸಿ ಅದನ್ನ ಮುಕ್ತವಾಗಿ ಮಾಡ್ತಾ ಇದ್ದಾರೆ. ಆನೇಕಲ್ ಸಂಪೂರ್ಣವಾಗಿ ಏನು ಒಳ್ಳೆ ರಸ್ತೆ ಮತ್ತು ನೀರು ನಮ್ಮ ಶಾಸಕರು ಒದಗಿಸ್ತಾ ಇದ್ದಾರೆ. ಏನೋ ವಿರೋಧ ಪಕ್ಷಗಳು ಆರೋಪಗಳು ಮಾಡ್ತಾ ಇರ್ತಾರೆ, ಅವ್ರ ತೆವಳಿಗೇನೋ ಅವ್ರು ಮಾಡ್ತಾ ಇರ್ತಾರೆ. ಆದ್ರೆ ಹಿಂದೆ ಹೆಂಗೆ ಆನೇಕಲ್ ಇತ್ತು, ಈಗೇನು ಆನೇಕಲ್ ಇದೆ ಅದನ್ನ ನಿಮ್ಮ ಮಾಧ್ಯಮದಲ್ಲೇ ಒಂದಷ್ಟು ತಿಳ್ಕೊಬೋದು. ಎಷ್ಟೆಷ್ಟು ಕಾಮಗಾರಿಗಳಾಗಿದೆ, ಎಷ್ಟೆಷ್ಟಿಲ್ಲ ಅನ್ನೋದು ನಮ್ಮ ಜನಪ್ರಿಯ ಶಾಸಕರು ಮಾಡಿದಂತ ಕೊಡುಗೆ ಅಂತ ಹೇಳ್ಬೋದು.
ಎಷ್ಟು ಎಚ್ಚರ ವಹಿಸಿದ್ರು ಪುರಸಭೆಯವರು ಅದನ್ನ ತೆರವು ಮಾಡ್ತಾ ಇಲ್ಲ. ಆ ಮೂರ್ತಿಗಳು ಇಟ್ಟಿದ್ದೇನಕ್ಕೆ ಪ್ರತಿಮೆಗಳನ್ನ ಫ್ಲೆಕ್ಸ್ ಕಟ್ಟೋದಕ್ಕೆ ಅನುಕೂಲ ಆಗ್ಲಿ ಅಂತ ಏನಾದ್ರು ಗ್ರಿಲ್ಸ್ ಹಾಕಿ ಕೊಟ್ಟಿದ್ದೀರಾ?
ಈಗ ಮಾನ್ಯ ಪುರಸಭೆಗೂ ನಾವು ಮನವಿ ಮಾಡಿದ್ದೇವೆ, ಏನು ಪ್ರತಿಮೆಗಳಿಗೆ ಫ್ಲೆಕ್ಸ್ಗಳಿಗೆ ಅದು ಎಗ್ಗಿಲ್ಲದೆ ನಡೀತಾ ಇದೆ. ಏನು ನಮ್ಮ ಖಾಸಗಿ ಶಾಲೆಗಳ ಒಂದಷ್ಟು ಮೊಂಡುತನ, ಅವರಿಗೆ ನೋಟಿಸ್ ಕೊಟ್ಟರು ಕೇರೆ ಅಂತಿಲ್ಲ. ಹಾಗಾಗಿ ಪುರಸಭೆಗೆ ನಾವು ಸಹ ಮನವಿ ಮಾಡಿದ್ದೇವೆ, ಒಂದಷ್ಟು ದಂಡವನ್ನು ವಿಧಿಸಬೇಕು, ಆ ಶಾಲೆಗೆ ನೋಟಿಸ್ ಕೊಡಬೇಕು. ಮತ್ತೆ ಬಿ ಒ ಆಫೀಸ್ಗೂ ನಾವು ತಿಳಿಸಿದ್ದೇವೆ. ಆ ಬಿ ಒ ಆಫೀಸರು ಕಟ್ಟುನಿಟ್ಟಿನ ಆದೇಶ ಮಾಡ್ತೀನಿ ಅಂತ ತಿಳಿಸಿದ್ದಾರೆ ಪಾಪ. ಹಾಗಾಗಿ ನಮ್ಮ ಆನೇಕಲ್ ಪಟ್ಟಣನ ಆ ಹಾಳಾಗ್ಲಿಕ್ಕೆ ಕಾರಣನೇ ಈ ಖಾಸಗಿ ಶಾಲೆಗಳು ಅಂತ ಹೇಳ್ಬೋದು.
ಹೌದು ಸರ್, ಪುರಸಭೆ ಈಗ ಸ್ಥಾಯಿ ಸಮಿತಿ ಅಧ್ಯಕ್ಷರು ನಿಮ್ಮ ಪಕ್ಷ, ರಾಜ್ಯ ಸರ್ಕಾರ ನಿಮ್ಮದು, ಶಾಸಕರು ನಿಮ್ಮವರು, ಯಾರ್ ಕೇಳ್ಬೇಕು, ಯಾರ್ ಮಾಡ್ಬೇಕು?
ಈಗ ನಾವೆಲ್ಲ ಮಾಡ್ತಾ ಇದೀವಿ, ಆದ್ರೆ ರಾತ್ರೋರಾತ್ರಿ ಬಂದ್ ಕಟ್ಟೋದಕ್ಕೆ ನಾವು ರಾತ್ರಿ ಎಲ್ಲ ಕಾವಲಿರಕ್ಕಾಗುತ್ತಾ?
ಬೆಳಗ್ಗೆ
ಆದ್ರೆ ಬೆಳಗ್ಗೆ ತೆರವುಗೊಳಿಸ್ತಾ ಇದೀವಿ, ತೆರವುಗೊಳಿಸ್ತಾ ಇದೀವಿ, ಆದ್ರೂ ಕ್ರಮ ತಗೋತೀವಿ.
ಇವತ್ತು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಹಳ ಮುಖ್ಯವಾದ ರಸ್ತೆ ಅಂತ ಹೇಳಿದ್ರೆ ಚಂದಾಪುರ ಮತ್ತು ಆನೇಕಲ್ಲು. ಯಾಕಂದ್ರೆ ಇದು ಆನೇಕಲ್ಗೆ ಹೃದಯ ಭಾಗ ಇರ್ತಕ್ಕಂಥ ಮುಖ್ಯ ರಸ್ತೆ. ಇವತ್ತು ನಮ್ಮ ಶಾಸಕರು, ಅಭಿವೃದ್ಧಿ ಅಧಿಕಾರರು ಈ ಆನೇಕಲ್ನ ಬಗ್ಗೆ ಅನೇಕ ಜನಪರ ಕೆಲಸ ಮಾಡುವಂತ ನಮ್ಮ ಶಾಸಕರು ಇವತ್ತು ದ್ವಿಪದ ರಸ್ತೆಗೆ ಪೂಜೆಯನ್ನ ಮಾಡಿದ್ದಾರೆ. ಇವತ್ತು ಬಹಳ ಆ ರಸ್ತೆ ಬಹಳ ತುಂಬಾನೇ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಟ್ರಾಫಿಕ್ ಸಮಸ್ಯೆ ಇಲ್ದಿರ ಸರಾಗವಾಗಿ ಹೋಗೋದಿಕ್ಕೆ ಬಹಳ ಸುಸೂತ್ರವಾಗಿ ರಸ್ತೆಯನ್ನ ಮಾಡ್ತಾ ಇದ್ದಾರೆ. ಇನ್ನೇನು ಆದಷ್ಟು ಬೇಗ ಆ ರಸ್ತೆ ಕಾಮಗಾರಿ ಡಾಂಬರೀಕರಣ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲ ನಮ್ಮ ತಾಲೂಕಿನ ಜನತೆ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ನಮಸ್ಕಾರ
ಈಗ ರಸ್ತೆ ಮೇಲೆ ಹೋಲ್ಡಿಂಗ್ಸ್ ಇದೆಯಲ್ಲ, ಹೋಲ್ಡಿಂಗ್ಸ್ ತೆರವು ಮಾಡೋದಕ್ಕೆ ಬಹಳಷ್ಟು ಇನ್ನ ಹೋರಾಟಗಳು ನಡೀತಾ ಇದಾವೆ.
ಸರ್.
ಇದರಿಂದ ಸಾರ್ವಜನಿಕರು.
ಹೋಲ್ಡಿಂಗ್ಸ್ ಹೋಲ್ಡಿಂಗ್ಸ್ ಬಗ್ಗೆ ಅದು ಲೋಕೋಪಯೋಗಿ ಏನು ನಮ್ಮ ಎ ಡಬ್ಲ್ಯೂ ಅವರು ಗಮನಕ್ಕೆ ಈಗಾಗಲೇ ನಾವು ಎಲ್ಲ ಹೋರಾಟಗಾರರು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ತೆರವುಗೊಳಿಸಿದ್ರೆ ಕೊಡಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.